ಆತ್ಮೀಯ ಎಲ್ಲ ಸ್ಪರ್ಧಾರ್ಥಿಗಳಿಗೆ ಇವತ್ತು ಒಂದು ಹೊಸ ರಿಕ್ವೈರ್ಮೆಂಟ್ ಆಗಿರ್ತಕ್ಕಂಥದ್ದು. ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲೇ ಯಾರು ನಮ್ಮ ಚಾನೆಲ್ಗೆ ಹೊಸಬ್ರಾಗಿದ್ದರೆ ಅವರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತುವುದರ ಮುಖಾಂತರ ಲೈಕ್ ಮಾಡುತ್ತಾ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳನ್ನು ತಮಗೆ ಬಂದು ತಲುಪುತ್ತವೆ. ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಈ ಒಂದು LIC, Life Insurance Corporation of India, ಈ ಒಂದು ಇಲಾಖೆಯಿಂದ requirement of assistant administrative officer AAO ಅಂತ ಕರೀತಾರೆ. ಈ ಒಂದು ಜನರಲಿಸ್ಟ್ 32 ಬ್ರಾಂಚು. ಈ ಒಂದು ಇದಕ್ಕೆ ಎಲಿಜಿಬಿಲಿಟಿ ಆಗಬೇಕಂತಂದರೆ ಇವರು ಇಂಡಿಯಾದವರೇ ಆಗಿರಬೇಕು, ಇಂಡಿಯನ್ ಸಿಟಿಜನ್ಶಿಪ್ ಮತ್ತು ಈ ಒಂದು ಆನ್ಲೈನ್ ಅಪ್ಲಿಕೇಶನ್ಗಳು ಮೋಡದಲ್ಲಿ ತಾವುಗಳು ಅಪ್ಲಿಕೇಶನ್ ಹಾಕಬೇಕಾಗಿರ್ತಕ್ಕಂಥದ್ದು AAO ಪೋಸ್ಟ್ಗಳಿಗೆ. ಇಲ್ಲಿ ಟೋಟಲ್ ನಂಬರ್ ಆಫ್ ವೇಕೆನ್ಸ್ ಅಂತಂದರೆ 350 ವೇಕೆನ್ಸ್ಗಳಿವೆ. ಈ ಒಂದು ವೇಕೆನ್ಸ್ ರಿಸರ್ವೇಷನ್ ವೈಸು ಕ್ಲಾಸಿಫಿಕೇಷನ್ ಮಾಡಿರ್ತಕ್ಕಂಥದ್ದು ತಾವು ನೋಡ್ಬೋದು. ಇಲ್ಲಿ ಕರೆಂಟ್ ಇಯರ್ ಬ್ಲಾಕ್ಸ್ ಟೋಟಲ್ ಅಂತ ಇರ್ತಕ್ಕಂಥದ್ದು ಈ ರಿಸರ್ವೇಷನ್ದಲ್ಲಿ. ಈ ಒಂದು ಇಲ್ಲಿ SCಗೆ ಕರೆಂಟ್ ಇಯರ್ದಲ್ಲಿ 51, ST 22, OBC ಅಂತಂದರೆ 88, EW ಅಂದರೆ ಎಕನಾಮಿಕಲಿ ವೀಕರ್ ಸೆಕ್ಷನ್ಗೆ 38 ಮತ್ತು ಈ ರೀತಿಯಾಗಿರ್ತಕ್ಕಂಥ ಟೋಟಲ್ ಪೋಸ್ಟ್ಗಳನ್ನು ತಾವು ನೋಡಿದಾಗ 350 ಪೋಸ್ಟ್ಗಳನ್ನು ಆಗಿರ್ತಕ್ಕಂಥದ್ದು. ಇಲ್ಲಿ PWBD ಅಂತಂತಂದರೆ ತಾವುಗಳು ಈ ಒಂದು personal with benchmark disability, LD ಅಂದರೆ ಲೋಕೋಮೋಟರ್ ಡಿಸೆಬಿಲಿಟಿ, ವಿಜುವಲ್ ಇಂಪೇರ್ಮೆಂಟಿ ಅಂದರೆ ಈ ಅಂಗವೈಕಲ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಈ ಪೋಸ್ಟ್ಗಳನ್ನು ಇಲ್ಲಿ ವರ್ಗೀಕರಣ ಮಾಡಿರ್ತಕ್ಕಂಥದ್ದು. ತಾವುಗಳು ಅದಕ್ಕಿಂತ ಮುಖ್ಯವಾಗಿ ಇಲ್ಲಿ ಶೆಡ್ಯೂಲ್ ಆಫ್ ಇವೆಂಟ್ಸ್ ಅಂತಕ್ಕಂಥದ್ದು, ಅಂದರೆ ಈ ಒಂದು ಶೆಡ್ಯೂಲ್ಸ್ ಆಫ್ ಇವೆಂಟ್ಸ್ದಲ್ಲಿ the tentative schedule of the events shall be under the, ಅಂದರೆ ಈ ಒಂದು LIC ಅಪ್ಲಿಕೇಶನ್ಗೆ ಹಾಕೋದಕ್ಕೆ ಕೆಲವೊಂದು ಟೈಮ್ ಟೇಬಲ್ಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ನೋಡಿ, start date of the online registration of application and online payment, application fee and intimation charge ಅಂತಂದರೆ ಈ ಎಲ್ಲ ಕೂಡಿ 16/8/2025ಕ್ಕೆ ಈ ಒಂದು ನೋಟ್ ಡೇಟನ್ನು ಹಾಕ್ತಕ್ಕಂಥದ್ದು. ಇದರ ಲಾಸ್ಟ್ ಡೇಟ್ ಬಂದುಬಿಟ್ಟು ಆನ್ಲೈನ್ ರಿಜಿಸ್ಟ್ರೇಷನ್ ಆಗಿರ್ಬೋದು ಮತ್ತು ಫೀಸ್ ಕಟ್ಟೋದಾಗಿರ್ಬೋದು 8/9/2025 ಆಗಿರ್ತಕ್ಕಂಥದ್ದು. ಅದಕ್ಕಿಂತ ಮತ್ತು ತಾವುಗಳನ್ನು ಕಾಲ್ ಲೆಟರ್ ಆನ್ಲೈನ್ ಎಕ್ಸಾಮಿನೇಷನ್ ಈ ಡೌನ್ಲೋಡ್ ಮಾಡ್ಕೊಳ್ಬೇಕಾಗಿದ್ದು 7 ಡೇಸ್ ಬಿಫೋರ್ ಎಕ್ಸಾಮಿನೇಷನ್. ಯಾವ ಟೈಮ್ ಟೇಬಲ್, ಎಕ್ಸಾಮ್ ಟೈಮ್ ಟೇಬಲ್ಗಿಂತ 7 ದಿನ ಮುಂಚಿತವಾಗಿ ನೀವು ನಿಮ್ಮ ಕಾಲ್ ಲೆಟ್ರನ್ನು ಡೌನ್ಲೋಡ್ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಅದೇ ರೀತಿ date of online examination prelims tentative, ಅಂದರೆ ಪ್ರಿಲಿಮ್ಸ್ ಎಕ್ಸಾಮ್ದು 3/10/2025 ಆಗಿರ್ತಕ್ಕಂಥದ್ದು. ಈ ಪ್ರಿಲಿಮ್ಸ್ದಲ್ಲಿ ಯಾರು ಪಾಸ್ ಆಗಿರ್ತಾರೆ ಅದನ್ನು ಕೂಡ ಮೇನ್ಸ್ ಎಕ್ಸಾಮು 8/11/2025 ಆಗಿರ್ತಕ್ಕಂಥದ್ದು. ತಾವುಗಳು ಇದು ಕಾಲ ಕಾಲಕ್ಕೆ ತಾವು ವೆಬ್ಸೈಟನ್ನು ವೀಕ್ಷಿಸ್ಬೋದು. ಅದೇ ರೀತಿಯಾಗಿ ಈ ಒಂದು ಅವ್ರದ್ದು ನೆಕ್ಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಎಲಿಜಿಬಿಲಿಟಿ ಕ್ಯಾಂಡಿಡೇಟ್ಸ್. ಈ ಒಂದು ಅವರ ಯಾರು ಇದಕ್ಕೆ ಅರ್ಹತೆ ಹೊಂದಿದ್ದಾರೆ ಅಂತಕ್ಕಂಥದ್ದು ತಾವು ತಿಳ್ಕೊಳ್ಬೇಕಾಗಿದ್ದು. ಇದರಲ್ಲಿ ಮಿನಿಮಮ್ ಏಜ್ 21 ಇಯರ್ ಇರಬೇಕು, ಆ ಮ್ಯಾಕ್ಸಿಮಮ್ ಇಯರು 30 ಇರಬೇಕು. ಆ ಅಭ್ಯರ್ಥಿಗಳು 1/8/2000 ಒಳಗಡೆ ಜನ್ಮ ತಾಳಿರಬೇಕು ಈ ರೀತಿ. ಮತ್ತು 1/8 ಇದ್ರ ಒಳಗಾಗೆ ಆ ವಿದ್ಯಾರ್ಥಿ ಏನಾಗಿರಬೇಕು ಅಂತಂದರೆ ಈ ಜನ್ಮ ತಾಳಿರಬೇಕು. ಇದಕ್ಕೆ ಕೆಲವೊಂದು ರಿಸರ್ವೇಷನ್ಗಳು ಶೆಡ್ಯೂಲ್ಡ್ ಅಂತಕ್ಕಂಥದ್ದು ತಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಯಾವ ರಿಸರ್ವೇಷನ್ಗೆ ಎಷ್ಟೆಷ್ಟು ಒಂದು ಹೆಚ್ಚುವರಿ ಡೇಟನ್ನು ಕೊಟ್ಟಿರ್ತಕ್ಕಂಥದ್ದನ್ನು ಹಾಗಿದ್ರೆ 30+5 ಅಂದರೆ SC ಅಭ್ಯರ್ಥಿಗಳಿಗೆ 30 + 5 ಅಂತಂದರೆ ಇಲ್ಲಿ 35 ವರ್ಷ ಬರುತ್ತದೆ.
ಅದೇ ರೀತಿಯಾಗಿ OBCದವರಿಗೆ 30 ಪ್ಲಸ್ 3 33 ವರ್ಷ. ಈ PW ಅಂದರೆ ದಿವ್ಯ ಅಂಗವೈಕಲ್ಯತೆ ಹೊಂದಿದವರಿಗೆ ಅದರಲ್ಲಿ ಜನರಲ್ದವ್ರಿಗೆ 10 ವರ್ಷ ಇರ್ತದೆ. ಅದೇ ರೀತಿ ದಿವ್ಯ ಅಂಗವೈಕಲ್ಯವನ್ನು ಹೊಂದಿರತಕ್ಕಂಥವ್ರಿಗೆ SCದವರಿಗೆ 15 ವರ್ಷ ಇರ್ತದೆ. 30 ಪ್ಲಸ್ 15 ಅಂತಂದರೆ 45 ವರ್ಷ. ಈ PW ಅಂದರೆ ಆ ದಿವ್ಯ ವೈಕಲ್ಯ ಹೊಂದಿರತಕ್ಕಂಥ OBCದವರಿಗೆ 13 ವರ್ಷ ಡೇಟನ್ನು ಇಯರನ್ನು ಹೆಚ್ಚುವರಿ ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಎಕ್ಸ್ ಸರ್ವಿಸ್ ಮ್ಯಾನ್ ಅವ್ರ ಆಫೀಸರ್ಗೆ 5 ವರ್ಷ ಇರ್ತದೆ ಮತ್ತು ex service man commissioner officer economically weaker section ಆಗಿರ್ಬೋದು, SC STದವರಿಗೆ 10 ವರ್ಷ ಇರ್ತದೆ. ಅದೇ ರೀತಿ ಎಕ್ಸ್ ಸರ್ವಿಸ್ ಮ್ಯಾನ್ ಈ ಒಂದು OBCದವರಿಗೆ 8 ವರ್ಷ ಇರ್ತದೆ. ಈ ರೀತಿ ಏಜ್ ರಿಲ್ಯಾಕ್ಸೇಷನ್ ಇರ್ತಕ್ಕಂಥದ್ದು ಪ್ರತಿಯೊಬ್ಬರಿಗೆ. ಇದು ಏಜ್ ಎಲಿಜಿಬಿಲಿಟಿ ಇರ್ತಕ್ಕಂಥದ್ದು. ಇಲ್ಲಿ ಇದಕ್ಕೆ ಕ್ವಾಲಿಫಿಕೇಷನ್ ಏನನ್ನು ಹೋಗಿದ್ರೆ AAO ಅಂದರೆ ಈ ಒಂದು ಆಫೀಸರ್ಗೆ ಬ್ಯಾಚುಲರ್ ಆಫ್ ಡಿಗ್ರಿ ಇನ್ ಯಾವುದಾದ್ರೂ ಒಂದು ವಿಶ್ವವಿದ್ಯಾಲಯದಿಂದ ಅವರು ಅಧಿಕೃತವಾಗಿ ಡಿಗ್ರಿಯನ್ನು ಪಡೆದಿರಬೇಕು. ಈ ಅಪ್ಲಿಕೇಶನ್ ಹಾಕೋದಕ್ಕಿಂತ ಮುಂಚಿತವಾಗಿ ತಾವುಗಳು ತಮ್ಮ ಮಾರ್ಕ್ಸ್ ಕಾರ್ಡ್ಗಳು ತಮ್ಮ ಕೈಯಲ್ಲಿರಬೇಕಾಗಿರ್ತಕ್ಕಂಥದ್ದು. ಅದರ ನಂತರ ಮತ್ತೊಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ತಾವು ತಿಳ್ಕೊಳ್ಬೇಕಾಗಿದ್ದು ಈ ಅಪ್ಲಿಕೇಶನ್ ಫೀ ಮತ್ತು ಇಂಟಿಮೇಷನ್ ಚಾರ್ಜ್ ತಾವು ಇದ್ರದ್ದು ಬಾರಿ ತಿಳ್ಕೊಳ್ಬೇಕು. ಇಲ್ಲಿ ನೋಡಿ, ಈ ಫಾರ್ SC ST PWBDದವರಿಗೆ charge 85 ರೂಪಾಯಿ ಆಗಿರ್ತದೆ. ಒಂದು ಪ್ಲಸ್ ಇದಕ್ಕೆ ಟ್ರಾನ್ಸಾಕ್ಷನ್ ಚಾರ್ಜ್ ಅಂದರೆ GST ಕೂಡ ಆ್ಯಡ್ ಆಗಿದ್ದು. ಅದೇ ರೀತಿ ಆಲ್ ಅದರ್ ಕ್ಯಾಂಡಿಡೇಟ್ಸ್ಗಳಿಗೆ 700 ರೂಪಾಯಿ ಫೀಸ್ ಆಗಿರ್ತಕ್ಕಂಥದ್ದು. ಈ ಸೆಲೆಕ್ಷನ್ ಪ್ರೊಡ್ಯೂಸ್ ಯಾವ ರೀತಿ ಇದೆ, selection of assistant administrative will be done to 3 third process involving the prelims exam and mains exam. ಅಂದರೆ ಮೂರು ರೀತಿಯಾಗಿರ್ತಕ್ಕಂಥ ತಮಗೆ ಎಕ್ಸಾಮ್ಸ್ಗಳಿರ್ತವೆ. ಒಂದು ಪ್ರಿಲಿಮ್ಸ್ ಎಕ್ಸಾಮು ತಾವು ನೋಡಬೇಕಾಗಿದ್ದು. ಈ ಪ್ರಿಲಿಮ್ಸ್ ಎಕ್ಸಾಮ್ದಲ್ಲಿ ಅಭ್ಯರ್ಥಿಗಳು ಈ ರೀತಿ ಪ್ರಶ್ನೆ ಪತ್ರಿಕೆಯ ಇರ್ತಕ್ಕಂಥದ್ದು. ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿ, ಒಂದನೇದು ರೀಸನಿಂಗ್ ಅಫಿಲಿಟಿವ್ ಅಂತ, ಈ ಒಂದು ತಾರ್ಕಿಕ ಸಂಕೀರ್ಣ ಅಂತ. ಈ ಕ್ವಶನ್ಗಳು 35 ಇರ್ತದೆ ಮತ್ತು ಮಾರ್ಕ್ಸ್ಗಳು ಕೂಡ 35 ಇರ್ತದೆ. ತಾವು ಮೀಡಿಯಮ್ ಹಿಂದಿ ಅಥವಾ ಇಂಗ್ಲೀಷ್ನಲ್ಲಿ ಬರಿಬೇಕು. ಅದನ್ನೇ ಇಲ್ಲಿ ಮಿನಿಮಮ್ ಕ್ವಾಲಿಫೈ ಮಾರ್ಕ್ಸ್ ಎಸ್ಟಿದವರಿಗೆ 18 ಇರ್ತದೆ ಮತ್ತು ಅದರ್ಸ್ದವರಿಗೆ ಇಲ್ಲ, ಎಸ್ಸಿದವರಿಗೆ 16 ಇರ್ತದೆ, ಅದರ್ಸ್ದವರಿಗೆ 18 ಇರ್ತದೆ. ಇದಕ್ಕೆ ಪೀರಿಯಡ್ ಡ್ಯೂರೇಷನ್ ಅಂತಂದರೆ 20 ಮಿನಿಟ್ ಇರ್ತಕ್ಕಂಥದ್ದು. ಆದರೆ ಕ್ವಾಂಟಿಟೇಟಿವ್ ಅಪ್ಟಿಟ್ಯೂಡ್, ಇದಕ್ಕೆ ಕೂಡ 35 ಕ್ವಶನ್ಸ್ಗಳು ಇರ್ತವೆ, 35 ಮಾರ್ಕ್ಸ್ ಇರ್ತವೆ. ತಾವು ಕೂಡ ಸೇಮ್ ಇಲ್ಲಿ ಕ್ವಾಲಿಫೈಡ್ ಆಗೋದಕ್ಕೆ ಇದಕ್ಕೂ 20 ನಿಮಿಷ ಇರ್ತದೆ. ಮತ್ತು ಮೂರನೇದು ಇಂಗ್ಲೀಷ್ ಲ್ಯಾಂಗ್ವೇಜ್ದಲ್ಲಿ with special emphasis on the grammar, vocabulary and comprehension. ಈ ಮೂರು ಇಂಗ್ಲೀಷ್ನಲ್ಲಿ ತೋರ್ತಕ್ಕಂಥ. ಇಲ್ಲಿ ಕೂಡ 30 ಕ್ವಶನ್ಗಳು, 30 ಮಾರ್ಕ್ಸು ಇಂಗ್ಲೀಷ್ದಲ್ಲೇ ಬರಿಬೇಕು. ಇದರಲ್ಲಿ ಮಿನಿಮಮ್ 9 ಮಾರ್ಕ್ಸ್ ತೊಗೋಬೇಕು ಎಸ್ಸಿದವರು, ಅದರ್ಸ್ದವರು 10 ಮಾರ್ಕ್ಸ್ ತೊಗೋಬೇಕು. ಈ ಮೂರು ಎಕ್ಸಾಮ್ದಲ್ಲಿ ಕಂಪಲ್ಸರಿ ತಾವು ಏರಿಯಾ ಅಂದರೆ ಇದರಲ್ಲಿ ಇಂತಿಷ್ಟು ಮಾರ್ಕ್ಸ್ ಅಂತೂ ತೊಗೊಳ್ಳೇಬೇಕಾಗಿರ್ತಕ್ಕಂಥದ್ದು. ಈ ಟೋಟಲ್ ಮಾರ್ಕ್ಸ್ದು, ಟೋಟಲ್ ಕ್ವಶನ್ಸ್ಗಳು 30, ಮ್ಯಾಕ್ಸಿಮಮ್ ಮಾರ್ಕ್ಸು 70 ಆಗಿರ್ತಕ್ಕಂಥ. ಇದಕ್ಕೆ 1 ಅವರ್ ಟೈಮ್ ಇರ್ತದೆ. ಈ ಒಂದು ಪ್ರಿಲಿಮ್ಸ್ ಎಕ್ಸಾಮ್ ಒಂದು ಪದ್ಧತಿ ಅದು. ಇದರಲ್ಲಿ ಯಾರು ಅಂದರೆ ಪಾಸ್ ಆಗಿರ್ತಾರೆ, ಅವರು ಮೇನ್ಸ್ ಎಕ್ಸಾಮ್ ಬರಿಬೇಕಾಗಿರ್ತಕ್ಕಂಥದ್ದು. ಈ ಮೇನ್ಸ್ ಎಕ್ಸಾಮ್ದಲ್ಲಿ ನೇಮ್ ಆಫ್ ಟೆಸ್ಟ್ ಇದೆ, selection, number of questions, maximum marks, medium of exam, minimum qualifying marks ಇದಕ್ಕೆ ಮತ್ತು ಟೈಮ್ ಡ್ಯೂರೇಷನ್ ಈ ರೀತಿ ಕೊಟ್ಟಿರ್ತಕ್ಕಂಥದ್ದು. ಫಸ್ಟ್ ರೀಸನಿಂಗ್ ಎಬಿಲಿಟಿ ಅಂತಂದರೆ ಕ್ವಶನ್ಗಳು 30 ಇರ್ತದೆ, ಮ್ಯಾಕ್ಸಿಮಮ್ ಮಾರ್ಕ್ಸು 90 ಇರ್ತದೆ. ಇಲ್ಲಿ ಇಂಗ್ಲೀಷ್ ಆರ್ ಹಿಂದಿಯಲ್ಲಿ ಬರಿಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಮಿನಿಮಮ್ ಕ್ವಾಲಿಫೈಡ್ ಆಗಬೇಕಂತಂದರೆ ಎಸ್ಸಿದವರು 40 ಮಾರ್ಕ್ಸ್ ತೊಗೊಳ್ಳೇಬೇಕು. 90 ಮಾರ್ಕ್ಸಲ್ಲಿ 40 ಮಾರ್ಕ್ಸ್ ತಾವು ಪಡ್ಕೊಳ್ಳೇಬೇಕು. ಅದರ್ಸ್ ಅವರು 45 ಮಾರ್ಕ್ಸ್ ತೊಗೊಳ್ಬೇಕಾಗಿರ್ತಕ್ಕಂಥದ್ದು. ಮತ್ತು ಇದಕ್ಕೂ ಟೈಮ್ ಪೀರಿಯಡು 40 ನಿಮಿಷ ಇರ್ತಕ್ಕಂಥದ್ದು. ಅದೇ ರೀತಿ general knowledge and current affairs, ಪ್ರಸ್ತುತವಾಗಿರ್ತಕ್ಕಂಥ ಘಟನೆಗಳ ಬಗ್ಗೆ ಜನರಲ್ ನಾಲೆಜ್ ಕ್ವಶನ್ಗಳು ಕೂಡ 30 ಇರ್ತದೆ. ಇಲ್ಲಿ ಮಾರ್ಕ್ಸ್ 60 ಇರ್ತದೆ. ಇಲ್ಲಿ ಇಂಗ್ಲೀಷ್, ಹಿಂದಿ. ಇಲ್ಲಿ ಎಸ್ ಸಿದವರು 27 ಮಾರ್ಕ್ಸ್ ತೊಗೋಬೇಕು, ಅದರ್ಸ್ದವರು 30 ಮಾರ್ಕ್ಸ್ ತೊಗೊಳ್ಳೇಬೇಕು. ಇದಕ್ಕೆ 20 ಮಿನಿಟ್ ಟೈಮ್ ಇರ್ತಕ್ಕಂಥದ್ದು. ನೆಕ್ಸ್ಟ್ ಡಾಟಾ ಅನಾಲಿಸಿಸ್ ಇಂಟರ್ಫರೆನ್ಸ್ ಅಂತಂದರೆ ದತ್ತಾಂಶಗಳ ವಿಶ್ಲೇಷಣೆ ಅಂತ. ಇದರಲ್ಲಿ 30 ಕ್ವಶನ್ಗಳಿರ್ತವೆ, 90 ಮಾರ್ಕ್ಸ್ ಇರ್ತದೆ. ಇಲ್ಲಿ ಕೂಡ ಇಂಗ್ಲೀಷ್ ಆರ್ ಹಿಂದಿಯಲ್ಲಿ ಬರಿಬೇಕು. 40 ಮಾರ್ಕ್ಸ್ ಎಸ್ ಸಿ, 45 ಅದರ್ಸ್ದವರಿಗೆ ಇರ್ತದೆ. ಈ ರೀತಿ. ಅದೇ ರೀತಿ ಲಾಸ್ಟ್ ನಾಲ್ಕನೇದು insurance and financial market awareness. ಆ ಇನ್ಸೂರೆನ್ಸ್ ಬಗ್ಗೆ ಮತ್ತು ಹಣಕಾಸಿನ ಮಾರುಕಟ್ಟೆಯ ಅವೇರ್ನೆಸ್ ಅಂತಕ್ಕಂಥ ಒಂದು ಪತ್ರಿಕೆ ಇದು ಇರುತ್ತೆ. ಕ್ವಶನ್ಗಳು ಇದ್ರ 30 ಮಾರ್ಕ್ಸ್ ಇರ್ತದೆ. ಇದು 30 ಕ್ವಶನ್, 60 ಮಾರ್ಕ್ಸು. ಹೀಗೆ ತಾವು ಪಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಒಟ್ಟಾರೆ ನೋಡ್ಬೇಕಂತಂದರೆ 121 ಕ್ವಶನ್ಗಳನ್ನು ಒಳಗೊಂಡಿರ್ತಕ್ಕಂಥ ಮೇನ್ಸ್ ಪೇಪರ್. ಇದು ಮ್ಯಾಕ್ಸಿಮಮ್ ಮಾರ್ಕ್ಸ್ಗಳು ಎಷ್ಟು ಇರ್ತದೆ ಅಂತಂದರೆ 300 ಮಾರ್ಕ್ಸ್ಗಳು ತಾವು ಮ್ಯಾಕ್ಸಿಮಮ್ ಮಾರ್ಕ್ಸ್ ಇರ್ತಕ್ಕಂಥದ್ದು. ಇದಕ್ಕೆ ಸಮಯ 2 ಅವರ್ದಲ್ಲಿ, 2 ಗಂಟೆಯಲ್ಲಿ ತಾವು ಬರಿಬೇಕಾಗಿರ್ತಕ್ಕಂಥದ್ದು. ಇದು ಆದ ನಂತರ ನೆಕ್ಸ್ಟು ಇಂಗ್ಲೀಷ್ ಲ್ಯಾಂಗ್ವೇಜ್ದಲ್ಲಿ ಏನಿರುತ್ತೆ? ಡಿಸ್ಕ್ರಿಪ್ಷನ್ ಅಂದರೆ ವಿವರಣಾತ್ಮಕ, ಕಮ್ಯುನಿಕೇಷನ್ ಸ್ಕಿಲ್ಗಳು, ಸಂಪರ್ಕ ಮತ್ತು email, reports, situation analysis and pre writing. ಇವುಗಳನ್ನು ಈ ಮೇನ್ಸ್ ನೀವು ಎಕ್ಸಾಮ್ ಪಾಸ್ ಆದಾಗ ಮಾತ್ರ ಈ ಒಂದು ಪ್ರಶ್ನೆಗಳಿಗೆ ಚೆಕ್ ಮಾಡ್ತಕ್ಕಂಥದ್ದು. ಟೋಟಲ್ ಎರಡು ಕ್ವಶನ್ಗಳು ಕೊಟ್ಟಿರ್ತಾರೆ, 25 ಮಾರ್ಕ್ಸ್ ಇರ್ತದೆ ಇಂಗ್ಲೀಷ್ನಲ್ಲಿ. ಈ ಒಂದು ಎಸ್ ಸಿದವರು 9 ಮಾರ್ಕ್ಸ್ ತೊಗೊಳ್ಬೇಕು, ಅದರ್ಸ್ದವರು 10 ಮಾರ್ಕ್ಸ್ ತೊಗೋಬೇಕು. ಟೋಟಲು 30 ನಿಮಿಷ ಇರ್ತಕ್ಕಂಥದ್ದು ಈ ಮೇನ್ಸ್ ಎಕ್ಸಾಮು. ಈ ರೀತಿಯಲ್ಲಿ ತಾವು ಬರಿಬೇಕಾಗಿರ್ತಕ್ಕಂಥದ್ದು. ನಂತರ ಮೂರನೇ ಎಕ್ಸಾಮ್ ಮೆಥಡ್ ಇಂಟರ್ವ್ಯೂ ಇರ್ತದೆ. ಯಾರು ಮೇನ್ಸ್ ಎಕ್ಸಾಮ್ ಪಾಸ್ ಆಗಿರ್ತೀರೋ ಅಂಥವ್ರಿಗೆ mains exam only will be consider for the short list for interview. ಅಂದರೆ ಮೇನ್ಸ್ ಎಕ್ಸಾಮ್ ಪಾಸಾಗಿ ಯಾರು ಅಲ್ಲಿ ಕನ್ಸಿಡರ್ ಅಂದರೆ ಲಿಸ್ಟ್ದಲ್ಲಿ ಯಾರ ಹೆಸರು ಬರುತ್ತದೋ ಆ ಲಿಸ್ಟ್ದಲ್ಲಿ ಕ್ಯಾಟಗಿರಿ ವೈಸ್ ತಮಗೆ ಏನು ಮಾಡ್ತಾರೆ ಅಂತಂದರೆ ಇಂಟರ್ವ್ಯೂ ತೊಗೊಳ್ತಾರೆ. ಫೇಸ್ ಇಂಟರ್ವ್ಯೂ ಇರ್ತದೆ. ಮ್ಯಾಕ್ಸಿಮಮ್ ಇಂಟರ್ವ್ಯೂ ಮಾರ್ಕ್ಸ್ 60ಗೆ ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಇರ್ತದೆ. ಈ ಒಂದು EWS ಅನ್ರಿಸರ್ವ್ ಆ್ಯಂಡ್ OBC ಕ್ಯಾಂಡಿಡೇಟ್ಸ್ಗಳಿಗೂ ಕೂಡ ಇಲ್ಲಿ 30 ಕ್ವಾಲಿಫೈ ಮಾರ್ಕ್ಸ್ ಇರ್ತದೆ ಮತ್ತು SC, ST ಅವರಿಗೆ 27 ಮಾರ್ಕ್ಸ್ ಇರ್ತದೆ. ಟೋಟಲ್ 60 ಮಾರ್ಕ್ಸು ಇಂಟರ್ವ್ಯೂದಲ್ಲಿದ್ದಾಗ 30 ಮಾರ್ಕ್ಸು OBCದವರಿಗೆ, 27 ಮಾರ್ಕ್ಸು SC, STದವರಿಗೆ ಇರ್ತಕ್ಕಂಥದ್ದು. ಈ ಇಂಟರ್ವ್ಯೂಯಲ್ಲಿ ಯಾರು ಪಾಸ್ ಆಗ್ತಾರೋ ಅಂಥವರು ಮುಂದೆ main exam marks object will interview will be consider for the final merit list. ಆಮೇಲೆ ಏನು ಮಾಡ್ತಾರೆ ಅಂತಾರೆ, ಫೈನಲ್ ಮೆರಿಟ್ ಲಿಸ್ಟನ್ನು ಹಚ್ತಾರೆ. ಅದಕ್ಕಿಂತ ಪ್ರೀ ರಿಕ್ವೈರ್ಮೆಂಟ್ ಮೆಡಿಕಲ್ ಎಕ್ಸಾಮಿನೇಷನ್, ಅವರಿಗೆ ಮೆಡಿಕಲ್ ಅಂದರೆ ದೈಹಿಕ ಪರೀಕ್ಷೆಗಳನ್ನು, ಎಕ್ಸಾಮ್ಗಳನ್ನು ಇರ್ತದೆ. ಮೆಡಿಕಲ್ದು ದೈಹಿಕವಾಗಿ ಟೆಸ್ಟ್ ಮಾಡ್ತಕ್ಕಂಥದ್ದು. ಈ ರೀತಿ ಎಲ್ಲ ತಾವುಗಳು ಇದರದ ಮಾಹಿತಿಯನ್ನು ತಿಳ್ಕೊಂಡು ತಾವು ಅಪ್ಲಿಕೇಶನ್ ಹಾಕಿ.